ಒಂಥರ ರೆಡ್ ಲೇಡಿ ಟೈಪೇ, ಬಟ್ ಅದಕ್ಕಿಂತ ಸ್ವಲ್ಪ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಹೌದು.
ಹಾಂ
ಹೆಬ್ ಏನದು ಹೆಬ್ಬಳಸು ಅಂತ ಹೇಳ್ತಾರಲ್ಲ, ಅದರಲ್ಲಿ ಆಗ pejakai.
ಹಾಂ, ಪಿಜಕ್ಕಾಯಿ ಪಿಜಕ್ಕಾಯಿ ಹೌದು.
ಹೌದು, ಅದೆಲ್ಲ ಆಗುವಂಥ
ನಮ್ಮಲ್ಲಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ pejakai ಅಂತ ಹೇಳ್ತಾರೆ. ನಿಮ್ಮ ಕಡೆ ಏನು ಹೆಸರು ಹೇಳ್ತಾರೆ ಅಂತೇಳಿ ನೀವು ಕಮೆಂಟ್ ಮಾಡಿ.
ಫ್ರೂಟ್ thailand ದು ಕ್ವೀನ್ ಆಫ್ ಫ್ರೂಟ್ ಅಂತ ಹೇಳ್ತಾರೆ. ಹಾಂ, thailand ದೇಶದ್ದು.
thailand ದೇಶದ್ದು. ಹಾಂ
ಇಲ್ಲೂ ಚೆನ್ನಾಗಿ ನಮ್ಮ ಸಬ್ ಟ್ರಾಪಿಕಲ್ ವೆದರ್ಗೆ ಚೆನ್ನಾಗಿ ಬರುವಂಥದ್ದು, ಚೆನ್ನಾಗಿ ಬರುತ್ತೆ.
ಹಾಂ, ಕರಾವಳಿಗೆಲ್ಲ ಚೆನ್ನಾಗಿ ಬರುತ್ತೆ. ಹಾಂ ಹಾಂ, ಈ ಇದನ್ನು ನೋಡಿರ್ಬೋದು ನೀವು, ಹೊರಗಡೆ ಎಲ್ಲ ನೋಡಿರ್ಬೋದು.
ಈ ವೆದರ್ಗೆ ಚೆನ್ನಾಗಿ ಬರುತ್ತೆ.
ಈ ಇದು ಯಾವ ದೇಶದ ಮೂಲ? ಭಾರತವೇ ಅಥವಾ ಬೇರೆ ಯಾವುದೋ ದೇಶದ? Sampoorna Sahaja Krishi YouTube Channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು ಗಿಡ ಪರಿಚಯ ಕಾರ್ಯಕ್ರಮದಲ್ಲಿದ್ದೇವೆ. ಡೆಪ್ಪಾಜೆ ಫಾರ್ಮ್ನ ಮಾಲೀಕರಾಗಿರುವಂಥ ಮನೋಜ್ ಮರ್ದಾಳ ಅವರ ಜೊತೆಗಿದೆ ನಾವು. ಅವರು ಇವತ್ತು ಒಂದು ಮೂರು ಗಿಡಗಳನ್ನು ನಿಮಗೆ ಪರಿಚಯ ಮಾಡಿಸ್ತಾರೆ. ಆ ಗಿಡಗಳ ಬಗ್ಗೆ ಅವರ ಹತ್ರ ತಿಳ್ಕೊಳ್ಳೋಣ.
ಇದು ಡೂರಿಯನ್ ಅಂತ,
ಹಾಂ,
ಇದು ಕ್ವೀನ್ ಆಫ್ ಫ್ರೂಟ್, thailand ದು queen of fruit ಅಂತ ಹೇಳ್ತಾರೆ. ಹಾಂ, thailand ದೇಶದ್ದು.
thailand ದೇಶದ್ದು. ಹಾಂ
ಇಲ್ಲೂ ಚೆನ್ನಾಗಿ ನಮ್ಮ ಸಬ್ ಟ್ರಾಪಿಕಲ್ ವೆದರ್ಗೆ ಚೆನ್ನಾಗಿ ಬರುವಂಥದ್ದು, ಚೆನ್ನಾಗಿ ಬರುತ್ತೆ.
ಹಾಂ, ಕರಾವಳಿಗೆಲ್ಲ ಚೆನ್ನಾಗಿ ಬರುತ್ತೆ. ಹಾಂ ಹಾಂ, ಈ ಇದನ್ನು ನೋಡಿರ್ಬೋದು ನೀವು, ಹೊರಗಡೆ ಎಲ್ಲ ನೋಡಿರ್ಬೋದು ಈ ಚಿತ್ರವನ್ನು.
ಈ ವೆದರ್ಗೆ ಚೆನ್ನಾಗಿ ಬರುತ್ತೆ.
ಇದೆಲ್ಲಾದ್ರೂ ಹಾಕಿದ್ದು ಬಂದಿದಾ?
ಹೌದು, ತುಂಬ ಕಡೆ ಬೆಳ್ತಂಗಡಿ ಭಾಗದಲ್ಲೆಲ್ಲ ತುಂಬ ಕಡೆ ಇದೆ.
ತುಂಬ ಕಡೆ ಇದೆ.
ಹೌದು, ಇದು ಹೋಮ್ ಗ್ರೋನ್ ಅಂತ ಒಂದು ನರ್ಸರಿ ಇದೆ, ಅಲ್ಲಿಂದ ತಂದಿದ್ದು.
ಹೌದು.
ಅದೊಂದು ಬ್ರ್ಯಾಂಡೆಡ್ ನರ್ಸರಿ ಅದೊಂದು ಕೇರಳದ್ದು, ಹೋಮ್ ಗ್ರೌಂಡ್ ಬಯೋಟೆಕ್ ಅಂತ ಅಲ್ಲಿಂದ.
ಹಾಂ, ಕೇರಳದ್ದು ಇದು, ಕೇರಳದ್ದು ನರ್ಸರಿ. ಹಾಂ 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 ಹಾಂ, ಕಸಿ ಗಿಡ.
ಇದು ಕಸಿ ಗಿಡ ಇದು. ಹೌದು, ಬಡ್ಡಿಂಗ್ ಗಿಡ.
ಹಾಂ, ಇದು ಚೆನ್ನಾಗಿ ಆಗುತ್ತೆ.
ಹೌದು, ಆಗಿದೆ, ತುಂಬ ಕಡೆ ಆಗಿದೆ, ಆಗ್ತಾ ಇದೆ.
ಎಲ್ಲಾದ್ರೂ ಆಗಿದಾ ಆಲ್ರೆಡಿ? ಹೌದಾ?
ಒಳ್ಳೆ ಮಾರ್ಕೆಟು ಇದೆ ಇದಕ್ಕೆ.
ಮುಂದಿನ ಸಲ ನಮ್ಮ ವೀಕ್ಷಕರಿಗೆ ಅದು ಆಗಿರುವಂಥದ್ದನ್ನು ತೋರಿಸಿ.
ಹೌದು, ಹಣ್ಣಾಗಿ ಹಾಂ ತೋರಿಸ್ಬೋದು ತೋರಿಸ್ಬೋದು.
ಹಾಂ ನೋಡಿ, ಎರಡನೇ ಗಿಡವನ್ನು ಪರಿಚಯ ಮಾಡಿಸ್ತಾರೆ. ಇದು ನಮ್ಮಲ್ಲಿ ಎಲ್ಲೂ ಸಿಗದೇ ಇರುವಂಥ ಗಿಡ.
ಹೌದು, ಕೇಲ್ಡಂಗ್ ಅಂತ ಗಿಡದ ಹೆಸರು, ಕೇಲ್ಡಂಗ್ ಅಂತ.
ಹಾಂ, ಇದು ಕೇಳ್ಡಂಗ್.
ಹೌದು, ಪಿಜ್ಜಾ ನಮ್ಮಲ್ಲಿ ಪಿ ಎಬ್ ಏನದು ಹೆಬ್ಬಳಸು ಅಂತ ಹೇಳ್ತಾರಲ್ಲ, ಅದರಲ್ಲಿ ಆಗ pejakai.
ಇದು ಯಾವುದು? ಹಲಸಿನನ್ನ? ಹಾಂ, ಪಿಜಕ್ಕಾಯಿ ಪಿಜಕ್ಕಾಯಿ ಹೌದು.
ಹೌದು, ಅದರಲ್ಲಿ ಆಗುವಂಥ
ನಮ್ಮಲ್ಲಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ pejakai ಅಂತ ಹೇಳ್ತಾರೆ. ನಿಮ್ಮ ಕಡೆ ಏನು ಹೆಸರು ಹೇಳ್ತಾರೆ ಅಂತೇಳಿ ನೀವು ಕಮೆಂಟ್ ಮಾಡಿ. ಹಾಂ, ಇದು ಇದು ಯಾವ ವೆರೈಟಿಗೆ ಸೇರಿರುವಂಥದ್ದು? ಇದು ಹಾಂ, ಹಲಸಿನ ವೆರೈಟಿಗೆ ಸೇರಿರುವಂಥದ್ದು.
ಇದನ್ನು ಹೆಬ್ಬಳಸು ಇದೆಲ್ಲ ಅದೇ ಹಲಸಿನ ವೆರೈಟಿ. ಹೌದು,
ಇದು ಯಾವ ದೇಶದಿಂದ ಬಂದಿರುವಂಥದ್ದು ಈಗ?
ಇದು ದೇಶದ ಯಾವುದಾದ್ರು ಎಕ್ಸಾಕ್ಟ್ ಗೊತ್ತಿಲ್ಲ ನನಗೆ ಅದು, ಅದ್ರ ಬಗ್ಗೆ ಫೇಮಸ್ ನಾವು ಸೇಲ್ ಆಗ್ತಾ ಇದೆ.
ಹಾಂ ಹಾಂ, ಆದರೂ ಸೇಲ್ ಆಗ್ತಾಯಿದೆ, ಇದು ತಗೊಂಡು ಹೋಗ್ತಿದ್ದಾರೆ.
ಹೌದು ಹೌದು, ತಗೊಂಡು ಹೋಗ್ತಾ ಇದೆ.
ಅಂದರೆ ಇದನ್ನು ಈ ಈ ರೀತಿ ಗಿಡಗಳನ್ನು ತಗೊಂಡೋಗಿ ಹಾಕ್ತಿದಾರಲ್ಲ, ಆದರೆ ನೀವು ಹೇಳ್ತಿರುವಂಥದ್ದು ಒಂದು ಎರಡೆರಡು ಗಿಡಗಳನ್ನು ಹಾಕಿದರೆ ವೆರೈಟಿ ವೆರೈಟಿ ಹಾಂ
ಹೌದು, ಅಂದರೆ ಎಲ್ಲ ವೆರೈಟಿನೂ ಒಂದೆರಡು ಗಿಡ ಹಾಕಿದರೆ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಫ್ರೂಟದ್ದು ಒಂದು ಎಕ್ಸ್ಪೀರಿಯನ್ಸ್.
ಫ್ರೂಟನ್ನು ತಗೊಳ್ಬೋದು.
ಹೌದು
ಯಾಕಂದರೆ ಸಿಟಿಯಿಂದ ತಗೊಳ್ಳೋದು ಬೇರೆ ವಿಷಯ, ಎಲ್ಲರೂ ಕೆಮಿಕಲ್ ಹಾಕಿರ್ತದೆ, ಅಲ್ಲಿ ಏನಾಗಿರ್ತದೆ ಗೊತ್ತಿಲ್ಲ, ನಾವು ಅದನ್ನು ಕಂಪ್ಲೇಂಟ್ ಮಾಡಬಾರ್ದು.
ಹೌದು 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 ಹೌದು, ನಾವು ಸಾವಯವವಾಗಿ ಒಂದು ಬೆಳೆಸ್ಬೋದು, ನಾವು ಬೆಳೆಸ್ಬೋದು.
ಆದರೆ ನಮ್ಮಲ್ಲಿರೋದು ಒರಿಜಿನಾಲಿಟಿ ನಮಗೆ ಸಿಗ್ತದೆ, ಸಾವಯವ ಬೆಳೆಸ್ಬೋದು. ಇದೆಲ್ಲವೂ ಸಾವಯವ ಸೆಟ್ ಆಗೋದು. ಮರದ ಮರ ಇದೆಲ್ಲ ಅಲ್ವಾ?
ಹೌದು ಸರ್, ಹೌದು ಹೌದು, ಆಗುವಂಥದ್ದು
ಇದಕ್ಕೆ ಎನ್ ಪಿಗೆ ಇನ್ನೊಂದು ಏನು ಬಾರಿ ಗೌರ್ಮೆಂಟ್ ಗೊಬ್ಬರಗಳನ್ನೇ ಹಾಕಬೇಕು ಅಂತಿಲ್ಲ.
ಬೇಕು ಅಂತೇನಿಲ್ಲ. ಹೌದು
ಸಾವಯವ ಗೊಬ್ಬರ, ಸೆಗಣಿ, ಬೂದಿ ಇದೆಲ್ಲವೂ ಕೂಡ ಹಾಕ್ಬೋದು.
ಹೌದು
ಈ ಮೂರನೇ ಗಿಡವನ್ನು ತೋರಿಸ್ತೇವೆ. ಇದು ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು ಪಪ್ಪಾಯಿದು ಗಿಡ. ಅದನ್ನು ನಿಮಗೆ ತೋರಿಸ್ತೇವೆ. ಒಂದು ವಿಶೇಷ ಆಗಿರುವಂಥ ಪಪ್ಪಾಯಿ ವೆರೈಟಿ. ಹೋಗುವ ಬನ್ನಿ ಅಲ್ಲಿಗೆ. ಹಾಂ, ಇದು ಮೂರನೇ ವೆರೈಟಿಯ ಗಿಡನ ಪರಿಚಯ ಮಾಡಿಕೊಡ್ತೇವೆ. ಇದು ಪಪ್ಪಾಯಿ. ಇದು ಯಾವುದು ವಿಶೇಷತೆ ಮನೋಜನ? ಯಾಕಂದರೆ ನಾರ್ಮಲ್ ನಾವು ಪಪ್ಪಾಯಿ ನೋಡಿದ್ದೇವೆ, ನೀಲಿ ಕಲರಲ್ಲಿ ಇರ್ತದೆ.
ಹೌದು,
ಇದು ನೋಡಿದ್ರೆ ಎರಡು ಕಲರ್ ಇದೆ, ಪಿಂಕ್ ಕಲರ್ ಇದು, ಹಳದಿ ಟೈಪ್ ಕಲರ್ ಇದೆ, ಇದೇನು ವಿಶೇಷತೆ?
ಹೌದು, ನಾರ್ಮಲಿ ಹಸಿರು ಕಲರ್ ಹೊರಗಡೆ ಇರುತ್ತೆ.
ಹೌದು,
ಇದು ನಿಮಗೆ ಗೋಲ್ಡನ್ papaya ಅಂತ.
ಹಾಂ
ಗೋಲ್ಡನ್ papaya ಇದು ಒಂಥರ ರೆಡ್ ಲೇಡಿ ಟೈಪೇ, ಬಟ್ ಅದಕ್ಕಿಂತ ಸ್ವಲ್ಪ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಹೌದು.
ಹಾಂ, ಮೊನ್ನೆ ಮೊನ್ನೆ ಒಂದು ಹಣ್ಣಾಗಿತ್ತಲ್ಲ, ಅದು ಉಂಟಾ?
ಹೌದು, ಅದು ಅದು ಮಕ್ಕಳು ತಿಂದಿದ್ದಾರೆ, ಅವರಿಗೆ ಸ್ವಲ್ಪ ತಿನ್ನೋಕ್ಕೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇದೆ.
ಹಾಂ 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 ನೋಡಿ, ಒಂದು ಇವ್ರ ಇವ್ರ ಮನೆಯಲ್ಲಿ ಒಂದು ಕಾಯಿನ ಮನೆ ತೆಗೆದಿಟ್ಟಿದೆ, ನಿಮಗೆ ವಿಡಿಯೋ ಮಾಡಿ ತೋರಿಸೋಣ ಅಂತೇಳಿ.
ರೆಗ್ಯುಲರ್ ಆದರೆ ಅದು ತಿನ್ನೋದು ಕಮ್ಮಿ.
ಅದನ್ನು ಮಕ್ಕಳು ತಿಂದಿದ್ದಾರೆ ಅಂತ, ಇದು ಕಾಯಿ ಸ್ವಲ್ಪ ಇಟ್ಕೊಳ್ಳಿ ಅಂತೆ, ಒಂದು ಸ್ವಲ್ಪ ಕಟ್ ಮಾಡಿ ತೋರಿಸೋಣ ಅಂತೇಳಿ. ಯಾಕಂದರೆ ಎಲ್ಲವೂ ಕೂಡ ಕಟ್ ಮಾಡಿ ತೋರಿಸೋಣ. ನೋಡಿ, ಇಲ್ಲ ವೈಟ್ ಆಗಿ ಇದು ಒಳಗಡೆ ತುಂಬ ಕಡಿಮೆ ಇರ್ತದಲ್ಲ ಜಾಗ, ಗ್ಯಾಪ್ ಸ್ವಲ್ಪ ಕಡಿಮೆ ಇರ್ತದೆ.
ಹೌದು, ಹಾಂ ಹೌದು, ಇನ್ನು ಇದು ಇದು ಇನ್ನೂ ದೊಡ್ಡದಾಗುತ್ತೆ, ಇವಾಗ ಈ ಚಿಕ್ಕದ್ರಲ್ಲಿ ಇದೆಲ್ಲ ಹಾಗೆ.
ಹಾಂ
ಹ್ಞೂ ಹೌದು, ಹಾಂ ಕಮ್ಮಿ ಕಮ್ಮಿ ಇದೆ.
ಅಲ್ವಾ, ಇದು ಒಳಗಡೆ ಇದು ಕಡಿಮೆ ಅಲ್ವಾ, ಜ ಗ್ಯಾಪ್ ಕಡಿಮೆ ಇರ್ತದೆ.
ಹೌದು,
ಇದು ಯಾವ ದೇಶದ ಮೂಲ? ಭಾರತವೇ ಅಥವಾ ಬೇರೆ ಯಾವುದೋ ದೇಶದ?
ಇದು thailand ದ್ದು, thailand ಮೂಲ.
ಹಾಂ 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 thailand ಲ್ಲಿ fruits ಹೆಚ್ಚು ಉಪಯೋಗ ಮಾಡ್ತಾರೆ ಅಂತ ಹೇಳ್ತಾರೆ ಅಲ್ಲ?
ಹೌದು, ತುಂಬ ಉಪಯೋಗ ಮಾಡ್ತಾರೆ. ಹೌದು ಹೌದು
ಎಲ್ಲ ಫ್ರೂಟ್ಸುಗಳು ನಾವು ಹೇಳುವಾಗ ಹೆಚ್ಚಿನ ನರ್ಸರಿ thailand thailand ಮಲೇಷ್ಯಾ, ಇಂಡೋನೇಷ್ಯಾ ಇದನ್ನು ಹೇಳ್ತಾರೆ
ಹೌದೌದು, ಫ್ರೂಟ್ಸ್ಗೆಲ್ಲ ಅಲ್ಲೇ ಇಂಪಾರ್ಟೆನ್ಸ್ ಜಾಸ್ತಿ ಕೊಡ್ತಾರೆ, ನಮಗಿಂತ ಅವ್ರು ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ.
ಅಲ್ಲ?
ಹೌದು ಹೌದು ಹೌದು
ಅಲ್ಲಿ fruits ಅಂಗಡಿಗಳು ಹೆಚ್ಚಿರ್ತದೆ ಹೇಳಿ. ಇದ್ರ ಹೆಲ್ತ್ ಬೆನಿಫಿಟ್ ಏನಾದರೂ ನಿಮಗೆ ಗೊತ್ತುಂಟಾ? ಯಾಕಂದರೆ ಪಪ್ಪಾಯಲ್ಲಿ ತುಂಬ ಬೆನಿಫಿಟ್ ಇದೆ, ಇದರಲ್ಲಿ ಏನಾದರೂ ಡಿಫ್ರೆನ್ಸ್?
ಹೌದು. ಇದು ಮೂಲವ್ಯಾಧಿಗೆಲ್ಲ ಇದು ತುಂಬ ಯೂಸ್ ಆಗುತ್ತೆ ಇದನ್ನ ಅಂತ ಹೇಳ್ತಾರೆ.
ಹಾಂ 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 ಹಾಂ
ನಾರ್ಮಲ್ ಎಲ್ಲ ಪಪ್ಪಾಯನೂ ಯೂಸ್ ಆಗುತ್ತೆ, ಇದು ಇನ್ನೂ ಸ್ವಲ್ಪ ಹೆಚ್ಚು.
ಹೌದು, ಹೆಚ್ಚು ಉಪಯೋಗ ಆಗ್ತದೆ. ಅಂದರೆ ರಾತ್ರಿ ಊಟದ ಬದಲು ಇದನ್ನು ಹೆಚ್ಚು ತಗೊಳ್ಬೇಕು ಅಂತೇಳಿ.
ಹೌದು ಹೌದು, ಇದನ್ನು ತಿಂದರೆ ಹೌದು ಅಂಥವರಿಗೆಲ್ಲ ಉಪಯೋಗ ಆಗುತ್ತೆ.
ತೈವಾನ್ ರೆಡ್ ಲೇಡಿ ಗಿಡ ಮೊನ್ನೆ ನಿನಗೆ ಕೊಟ್ಟಿದ್ದೀರಿ, ಅದು ತುಂಬ ಚೆನ್ನಾಗಿ ಬರ್ತಿದೆ.
ಹೌದು, ಹಾಂ ಹಾಂ.
ಇದರದ್ದು ಗಿಡ ಏನಾದ್ರು ಸಿಗ್ತದೆ ನಿಮ್ಮಲ್ಲಿ?
ಗಿಡ ಇವಾಗ ಅವೈಲೇಬಲ್ ಅಲ್ಲಿ ಇದ್ದದ್ದಷ್ಟು ಇದಾಗಿದೆ, ಇನ್ನು ಕೊಡ್ಬೋದು ನಿಮಗೆ ಸೇಲ್.
ಹಾಂ, ಸೇಲ್ ಆಗಿದೆ ಅಂದರೆ ಇದು ಬಂದರೆ ನಿಲ್ಲುವುದಿಲ್ಲ.
ಹೌದು ಹೌದು ಹೌದು, ಅದೆಲ್ಲ ಖಾಲಿಯಾಗಿದೆ ಎಲ್ಲ.
ಮೊನ್ನೆ ನಾನು ಬಂದಾಗ ಒಂದು ನೂರು ಗಿಡಗಳಿತ್ತು ಇಲ್ಲಿ, ಅದೆಲ್ಲ ಹೋಯ್ತಾ? ನೋಡಿ, ನಾನು ಮೊನ್ನೆ ತರ್ತೇನೆ, ನಂಗೊಂದು ಬೇಕು ಅಂತ ಹೇಳಿದೆ.
ಹೌದು, ನೀವು ತಗೊಂಡೋಗಿ. ಹೌದು ಹೌದು
ಹಾಂ, ಓಕೆ. ನೋಡಿ, ಅಷ್ಟು ಡಿಮಾಂಡ್ ಇದೆ. ಅಂದರೆ ವಿಶೇಷ ಏನಂತ ಹೇಳಿದ್ರೆ, ಇದು ನೋಡಿ, ಇದು ಹೊರಗಡೆ ಈಗ ನಾವು ಮನೆ ಎದುರಿಗೆ ಡೆಕೋರೇಟ್ ಮಾಡ್ತೇವೆ, ಗಾರ್ಡನ್ ಮಾಡ್ತೇವೆ, ಗಾರ್ಡನ್ ಸೆಟ್ಟಿಂಗ್. ಅಲ್ಲಿ ಒಂದು ಹತ್ತು ಗಿಡ ನೆಟ್ಟರೆ ಸೂಪರ್ ಇರ್ತದೆ.
ಹೌದು
ಅಂದರೆ ನೋಡುವವನಿಗೆ ಒಂದು ತಿರುಗಿ ನೋಡುವಂತ ಆಗ್ತದೆ ಇದನ್ನು ಅಲ್ವಾ?
ಹೌದು ಹೌದು
ಯಾಕಂದರೆ ನಾನು ಕೆಲವು ಕಡೆ ನೋಡ್ತಾ ಇರ್ತೇನೆ, ಅದು ತುಂಬ ಖುಷಿ ಇರ್ತದೆ ಅದರಲ್ಲಿ. ಆ ಟೆರೇಸ್ ಮನೆಗಳಲ್ಲಿ, ಇಂಟರ್ಲಾಕ್ ಹಾಕಿದಂಥ ಗ್ರೌಂಡ್ಗಳಲ್ಲಿ ಎಲ್ಲದರಲ್ಲಿ ಇದನ್ನು ಆರ್ಟಿಫಿಷಿಯಲ್ ಆಗಿ ಹಾಕ್ಬೋದು.
ಹೌದು ಹೌದು
ಅದಕ್ಕಿಂತ ಇರಬೇಕು ಅದು ತಗೊಂಡು ಹೋಗೋದು ಎಲ್ಲರೂ
ಹೌದು. ಮೋರವರು ತಿನ್ನೋಕ್ಕೂ ಒಂದು ಮೋಟಿವೇಶನ್ ಇದೆ ಮಕ್ಕಳಿಗೆ.
ಅಲ್ಲ?
ಹೌದು,
ಹಾಂ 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 ಅಂದರೆ ಅದು ಅದೊಂದು ಖುಷಿ, ಅದೊಂದು ಕಲರ್, ಅದು ಕಾಯ್ತಾ ಇರ್ತದೆ ಹಣ್ಣಾಗಲಿ ಅಂತೇಳಿ.
ಆ ಕಲರ್ ಕಲರ್ ಇದೆ ಅಲ್ಲ. ಹೌದು ಹೌದು
ಅಂದರೆ ಹೆಚ್ಚು ಇದನ್ನು ನಾನು ನೋಡಿದ ಪ್ರಕಾರ ಹೆಚ್ಚು ಬೆಳೆ ಅಂತ ಮಾಡೋದಿಲ್ಲ, ಒಂದು ಹತ್ತು ಹದಿನೈದು ಗಿಡ ಹಾಕ್ತಾರೆ, ಅದೇ ಅಷ್ಟು ಅಷ್ಟು ಹೋಗುವಂಥದ್ದು ಇಲ್ಲಿ ಅಲ್ವಾ?
ಹೌದು ಅಷ್ಟೇ. ಹೌದು ಹೌದು
ಹ್ಞೂ ಓಕೆ. ನೋಡಿ, ಈ ರೀತಿಯ ಮಾಹಿತಿಗಳು ಪ್ರತಿ ವಾರ ಬರ್ತಾ ಇರ್ತದೆ ಗಿಡಗಳ ಬಗ್ಗೆ. ನಿಮ್ಗೆ ಗೊತ್ತಿಲ್ಲ ಅಂತಲ್ಲ, ಎಷ್ಟೋ ವಿಷಯಗಳು ನಿಮಗೆ ಗೊತ್ತಿಲ್ಲದಿರ್ಬೋದು, ಎಷ್ಟೋ ವಿಷಯಗಳು ನಮಗೆ ಗೊತ್ತಿಲ್ಲದಿರ್ಬೋದು. ಒಂದು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ, ಹೌದಲ್ವಾ?
ಹೌದು.
ಯಾಕಂದರೆ ಇದು ರೆಕಾರ್ಡ್ ಆಗಿರ್ತದೆ, ಇದೆಲ್ಲವೂ ಕೂಡ ನಾಳೆ ನೀವು ಬೇಕಾದರೆ ಗೊತ್ತಿಲ್ಲ ಅಂದರೆ ನೋಡ್ಬೋದು ಬೇಕಾದರೆ. ಬನ್ನಿ, ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಹೋಗುವಂಥ ರಸ್ತೆಯಲ್ಲಿ ಮರ್ದಾಳ ಅಂತ ಒಂದು ಊರು ಸಿಗ್ತದೆ. ನೀವು ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಬಂದಾಗ ಮರ್ದಾಳದಲ್ಲಿ ಕೇಳಿದರೆ ಈ ಫಾರಮ್ ಸಿಗ್ತದೆ. ಇವರ ನಂಬರ್ನ ಇಲ್ಲಿ ಹಾಕಿರ್ತೇನೆ, ನಿಮಗೆ ಏನು ಬೇಕಾದರೂ ಇಲ್ಲಿಂದ ತಗೊಂಡು ಹೋಗ್ಬೋದು. ಒಳ್ಳೆ ರೀಸನೇಬಲ್ ರೇಟಿಗೆ ಇವರು ಕೊಡ್ತಾರೆ. ಮತ್ತು ಗೈಡ್ ಮಾಡೋದು ಇಂಪಾರ್ಟೆಂಟ್. ನಮಗೆ ಗಿಡಗಳು ತುಂಬ ಕಡೆ ಸಿಗ್ತದೆ ನರ್ಸರಿಗಳಲ್ಲಿ, ಆದರೆ ಗೈಡೆನ್ಸ್ ಸಿಗುವುದಿಲ್ಲ. ಅದಕ್ಕೆ ಟಾಪ್ ಆಗಿರುವಂಥ ಗೈಡ್ ಕೊಡುವಂಥ ಒಂದು ಸಿಸ್ಟಮ್ ಇರೋ ಹತ್ರ ಇದೆ. ಇವರು ಅದನ್ನು ಎಲ್ಲ ನಿಮಗೆ ಮಾಹಿತಿಗಳನ್ನು ಕೊಡ್ತಾರೆ. ಹೂವಿನ ಗಿಡ ಎಲ್ಲ ಗಿಡಗಳಿರ್ತದೆ. ನೀವೆಲ್ಲರೂ ಕೂಡ ಈ ರೀತಿಯ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಗಿಡಗಳ ಬಗ್ಗೆ ಇನ್ನೂ ತಿಳ್ಕೊಳ್ಳುವ. ಏನಾದರೂ ವಿಶೇಷ ನಮ್ಮ ಊರಲ್ಲಿ ಇಲ್ದಿರೋ ನಿಮ್ಮ ಊರಲ್ಲಿರುವಂಥ ಗಿಡಗಳು ಯಾವುದಾದ್ರೂ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಅಥವಾ ನನ್ನ ನಂಬರ್ ಇದೆ ಅದರೊಳಗಡೆ, ಅದರಲ್ಲಿ ಅದರಲ್ಲಿ ನನಗೆ ಮೆಸೇಜ್ ಮಾಡಿ, ನಾನು ಬಂದು ಅದರ ಬಗ್ಗೆ ವರದಿಯನ್ನು ಮಾಡ್ತೇನೆ. ಅದನ್ನು ಇಡೀ ರಾಜ್ಯ ಜನರಿಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸಹಜ ಸಂಪೂರ್ಣ ಕೃಷಿ YouTube Channel ಎಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ಧನ್ಯವಾದಗಳು.